ಅಮ್ಮ ಭಾರತಾಂಬೆ, ನಿನ್ನ ಮಡಿಲಲ್ಲಿ ಹುಟ್ಟಿ ಬಂದ ಹುಲುಮಾನವರು ನಿನಗೆ ದ್ರೋಹ ಎಂಬ ಖಡ್ಗವನ್ನು ಹಿಡಿಯುತ್ತಿದ್ದಾರೆ. ಸೊಕ್ಕಿನಿಂದ ಸಿಕ್ಕ ಸಿಕ್ಕ ಬಡವರನ್ನು ಬಳಲಿಸಿ ಅವರ ಎಂಜಲು ತಿಂದು ಕೊಬ್ಬಿದ್ದಾರೆ. ಕಾಲಚಕ್ರನ ವಕ್ರಗತಿಗೆ ಸಿಲುಕಿದ ಅದೆಷ್ಟೋ ಬಡವರು ತಿನ್ನಲು ಅನ್ನವಿಲ್ಲದೆ, ಒಪ್ಪತ್ತಿನ ಗಂಜಿಗೂ ಗತಿ ಇಲ್ಲದೆ ಬೀದಿ ಬೀದಿ ಅಲೆದು ಹೋಟೆಲ್ನಲ್ಲಿ ಕೆಲಸ ಮಾಡಿ ತಮ್ಮ ಜೀವನ ಸಾಗಿಸ್ತಾ ಇದ್ದಾರೆ. ಏನೋ ಆ ದೇವರಂತ ಧರ್ಮಣ್ಣನವರ ಕೃಪೆಯಿಂದ ಇನ್ಸ್ಪೆಕ್ಟರ್ ಕೆಲಸ ಸಿಕ್ಕಿ ಇದೇ ಊರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಟಿದ್ದಾರೆ. ಅದು ನನ್ನ ಪುಣ್ಯ. ಅಬ್ಬಾ, ಎಷ್ಟೊಂದು ಪ್ರಶಾಂತವಾಗಿದೆ ಈ ನದಿ ತೀರ ಪ್ರದೇಶ. ಯಾರೋ ಇಬ್ರು ಯಾರೋ ಇಬ್ರು ಯಾರನ್ನೋ ಹೊತ್ಕೊಂಡು ಈ ಕಡೆನೇ ಬರ್ತಾ ಇದ್ದಾರಲ್ಲ, ನೋಡೋಣ. ಸ್ವಲ್ಪ ಮರೆ ಆಗ್ತೀನಿ.
ಓ ಮೈ ಗಾಡ್, ಹೆಣನ ನದಿಗೆ ಬಿಸಾಕಿ ಹೊರಟೋದ್ರು. ಪೊಲೀಸ್ ಇಲಾಖೆಯಲ್ಲಿರೋ ನಾನು ಈ ಹೆಣನ ನೀರು ಪಾಲಾಗಲು ಬಿಡಬಾರ್ದು, ಇದನ್ನ ದಡ ಸೇರಿಸಲೇಬೇಕು. Hello hello one nought eight, ನಾನು ಇನ್ಸ್ಪೆಕ್ಟರ್ ಚಂದ್ರು ಮಾತಾಡ್ತಿದ್ದೀನಿ. ನಿಮ್ಗೊಂದು ಲೊಕೇಶನ್ ಹಾಕಿದ್ದೀನಿ, ಆದಷ್ಟು ಬೇಗ ಒಂದು ಆಂಬುಲೆನ್ಸ್ ಕಳಿಸಿ ಅಲ್ಲಿಗೆ.
ರತ್ನ, ಆ ನಿನ್ನ ಮುದ್ದು ಮುಖ ಬೆಳದಿಂಗಳ ಚಂದ್ರನನ್ನೇ ನಾಚಿಸುವಂತಿದೆ. ಆ ನಿನ್ನ ಗಲ್ಲ ರಸಗುಲ್ಲ, ಆ ನಿನ್ನ ಕಣ್ಣು ಜಮ್ ನೇರಳೆ ಹಣ್ಣು, ಆ ನಿನ್ನ ತುಟಿ ಈ ಕೆಂಪು ಗುಲಾಬಿಯಂತೆ ಕಂಗೊಳಿಸ್ತಾ ಇದೆ. ರತ್ನ, ನಿಜಕ್ಕೂ ನೀನು ಮುತ್ತಿನಂತ ರತ್ನ ಕಣೆ. ಬೇಗ ಬಂದ್ಬಿಡೆ, ಎಕ್ಸೈಟ್ಮೆಂಟ್ ತಡ್ಕೊಳಕ್ ಆಯ್ತಾ ಇಲ್ಲ.
ಆ.